ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಗಂಗಾಧರ್ ಅವರನ್ನು ಕುರಿತಾದ ಮುಂದುವರಿದ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಗಂಗಾಧರ್ ಅವರು ಅದೃಷ್ಟವಂತರು ಅಂತ ನಾನು ಸುಮ್ಮನೆ ಹೇಳಿಲ್ಲ. ನೀವು ಅವರ ಚಿತ್ರಜೀವನದ ಗ್ರಾಫನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಎಂಥೆಂಥ ನಿರ್ದೇಶಕರ ಕೈ ಕೆಳಗೆ ಅವರು ಕೆಲಸ ಮಾಡಿದ್ದಾರೆ. G V Iyer, Puttanna Kanagal, Vadiraj, B R Pantulu, Geethapriya, K S L ಸ್ವಾಮಿಯವರು, S K A Chari ಅವರು, ಪ್ರಭಾಕರ್ ಶಾಸ್ತ್ರಿ ಅವರು, ಎ ವಿ ಶೇಷಗಿರಿರಾಯರು, ಬಿ ಎಸ್ ರಂಗ ಅವರು, ಬಿ ರಾಮಮೂರ್ತಿ ಅವರು, ಹುಣಸೂರು ಕೃಷ್ಣಮೂರ್ತಿ ಅವರು, ವಿಜಯ್ ಅವರು, ಕೆ ಎಸ್ ಆರ್ ದಾಸ್, ಹೀಗೆ ಎಂತೆಂಥ ದಿಗ್ಗಜರ ಜೊತೆಯಲ್ಲಿ ಅವರು ಚಿತ್ರಗಳನ್ನು ಮಾಡಿದ್ರು. ಅದೇ ರೀತಿಯಾಗಿ ಕಲ್ಪನಾ, ಭಾರತಿ, ಜಯಂತಿ, ಬಿ ವಿ ರಾಧಾ, ಹೀಗೆ ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ನಾಯಕಿಯರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಳ್ಳುವಂಥ ಅವಕಾಶ ಕೂಡ ಸಿಕ್ತು. ತಾವು ಮಾಡಿರುವ ಎಲ್ಲ ಪಾತ್ರಗಳಿಗೂ ನ್ಯಾಯವನ್ನು ಸಲ್ಲಿಸಿದ್ರು. ಸ್ಫುರದ್ರೂಪಿಯಾದ ನಟರಾಗಿದ್ದರು. ಯಾವುದೇ ಪಾತ್ರಕ್ಕೆ ಸೂಟ್ ಆಗ್ತಾಯಿದ್ರು. ಇಷ್ಟಾಗಿ ಕೂಡ ಅವರ ಚಿತ್ರಜೀವನ ಏಳು ಬೀಳುಗಳಿಂದಲೇ ಸಾಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶರಪಂಜರವೂ ಸೇರಿದಂತೆ ಏಳು ಚಿತ್ರಗಳು ತೆರೆಗೆ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆ ಸಂಖ್ಯೆ ನಾಲ್ಕಕ್ಕೆ ಇಳಿಯುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಂತೂ ಕೇವಲ ಒಂದೊಂದು ಚಿತ್ರಗಳಲ್ಲಿ ಅವರು ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮತ್ತೆ ಎರಡು ಚಿತ್ರ ಬರುತ್ತೆ. ಅಲ್ಲಿಗೆ ಗಂಗಾಧರ್ ಅವರ ಚಿತ್ರಜೀವನ ಕುಂಠಿತ ಆಗ್ತಾ ಇದೆ ಅಂತ ನಾವು ಅಂದ್ಕೋತೀವಿ. ಆ ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮತ್ತೆ ಆರು ಚಿತ್ರಗಳೊಂದಿಗೆ ಅವರು ಪುಟಿದೇಳ್ತಾರೆ. ಆದರೆ ಅದು ಕ್ಷಣಿಕವಾದ ಒಂದು ಸಂತೋಷ ಆಗಿತ್ತು. ಇನ್ನು Raj Kumar ಅವರ ತಲೆಮಾರಿನ ನಂತರ ಬಂದ ಕೆಲವು ಕಲಾವಿದರಿಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಇತ್ತು ಅಂದರೆ, ಅವರೆಲ್ಲರೂ ವಿದ್ಯಾವಂತರಾಗಿದ್ದರು, ಜೊತೆಗೆ ಕಂಫರ್ಟಬಲ್ ಆಗಿ ಜೀವನವನ್ನು ಮಾಡುವಂಥ ಕುಟುಂಬದಿಂದ ಬಂದಿದ್ದರು. ನಮ್ಮ ರಮೇಶ್ ಅವರಾಗಲಿ, ಶ್ರೀನಾಥ್ ಅವರಾಗಲಿ, ಗಂಗಾಧರ್ ಅವರಾಗಲಿ ಈ ರೀತಿಯ ಕುಟುಂಬದಿಂದಲೇ ಬಂದಂಥವರು. ಅಂದರೆ ಇವರಿಗೆ ಉಂಟಾದದ್ದು, ನಮ್ಮ ಗಂಗಾಧರ್ ಅವರಿಗೆ ಉಂಟಾದದ್ದು ಆರ್ಥಿಕ ಸಂಕಷ್ಟ ಅಲ್ಲ, ಆದರೆ ಅವರ ಆರೋಗ್ಯದ ಸಂಕಷ್ಟ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಟ ಹುಡುಗಾಟ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದ ಶೂಟಿಂಗಿಗೆ ಗಂಗಾಧರ್ ಅವರು ಹೋದಾಗ ಅವರಿಗೆ ಐವತ್ತೊಂಬತ್ತು ವರ್ಷ ವಯಸ್ಸು. ಆ ಹೊತ್ತಿಗಾಗಲೇ ಅವರಿಗೆ ಕಿಡ್ನಿ ಸಮಸ್ಯೆ ಎದುರಾಗಿರುತ್ತೆ, ಜೊತೆಗೆ ಸಕ್ಕರೆ ಕಾಯಿಲೆ ಕೂಡ ಇರುತ್ತೆ. ಕಣ್ಣಿನ ದೃಷ್ಟಿ ನಿಧಾನವಾಗಿ ಮಂಜಾಗ್ತಾ ಇರುತ್ತೆ. ಸಿನಿಮಾಗೆ ಒಂದು ಪರ್ಯಾಯ ಪದ ಅಂದರೆ ಲೈಟ್ಸ್, ಕ್ಯಾಮರಾ, ಆ್ಯಕ್ಷನ್.
ನೋಡಿ, ಆಟ ಹುಡುಗಾಟ ಚಿತ್ರದ ಆ ಸೆಟ್ನಲ್ಲಿ ನಿರ್ದೇಶಕರು ಲೈಟ್ಸ್ ಅಂತ ಹೇಳಿದಾಗ ದೀಪಗಳು ಬೆಳಗತ್ತೆ, ಕ್ಯಾಮರಾ ಅಂತ ಹೇಳಿದಾಗ ಕ್ಯಾಮರಾ ಚಾಲು ಆಗತ್ತೆ, ಆ್ಯಕ್ಷನ್ ಅಂತ ಹೇಳುವ ಹೊತ್ತಿಗೆ ಗಂಗಾಧರ್ ಅವರು ಕಣ್ಣುಗಳನ್ನು ಮುಚ್ಕೊಂಡು ಬಿಟ್ಟಿರ್ತಾರೆ. ಆ ಪ್ರಖರವಾದ ದೀಪದ ಬೆಳಕಿಗೆ ಅವರ ಕಣ್ಣುಗಳು ಮಂಜಾಗಿ ಅವರು ಏನನ್ನೂ ನೋಡಲಾಗದಂಥ ಸ್ಥಿತಿಗೆ ಬಂದುಬಿಟ್ಟಿರ್ತಾರೆ. ಅಂತೂ ಇಂತೂ ಕಷ್ಟಪಟ್ಟು ಆ ಚಿತ್ರದ ಚಿತ್ರೀಕರಣವನ್ನು ಮುಗಿಸಿಕೊಡ್ತಾರೆ. ಆದರೆ ಆ ಚಿತ್ರವನ್ನು ಇವತ್ತು ನೀವು ಯೂಟ್ಯೂಬ್ನಲ್ಲಿ ನೋಡಬಹುದು. ಅಲ್ಲಿನ ಟೈಟ್ಲ್ ಕಾರ್ಡ್ನಲ್ಲಿ ಗಂಗಾಧರ್ ಅವರ ಹೆಸರನ್ನು ತೋರಿಸುವಾಗ ಅದರ ಕೆಳಗೆ ಶರಪಂಜರ ಖ್ಯಾತ ಅಂತ ತೋರಿಸ್ತಾರೆ. ಇದು ಒಂದು ರೀತಿಯಲ್ಲಿ ನಮಗೆ ತುಂಬ ಬೇಸರವಾದಂಥ ಸಂಗತಿ. ಯಾಕೆಂದರೆ ಗಂಗಾಧರ್ ಅವರಂಥ ಹೀರೋ, ಅವರನ್ನು ಗೆಜ್ಜೆ ಪೂಜೆ ಹಾಗೂ ಶರಪಂಜರ ಎರಡು ಚಿತ್ರಗಳೇ ಸಾಕು ಕನ್ನಡ ನಾಡಿನಲ್ಲಿ ಮನೆ ಮಾತಾಗಿಸಿದಂಥ ಚಿತ್ರಗಳು. ಅಂಥ ಒಬ್ಬ ನಟನನ್ನು ಸುಮಾರು ಇಪ್ಪತ್ತು ವರ್ಷಗಳ ನಂತರ ತೆರೆಗೆ ಪರಿಚಯಿಸುವಾಗ ಶರಪಂಜರ ಖ್ಯಾತಿಯ ಗಂಗಾಧರ್ ಅಂತ ತೋರಿಸುವಂಥ ಒಂದು ಸ್ಥಿತಿ ಬಂದಿತ್ತು. ಯಾಕೆಂದರೆ ಆ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಗಂಗಾಧರ್ ಅವರು ತೆರೆಯಿಂದ ಮರೆಯಾಗಿ ಹೋಗಿದ್ದರು. ಆಟ ಹುಡುಗಾಟ ನಂತರ ಅವರು ಚಿತ್ರರಂಗದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಾಗಲಿಲ್ಲ. ನಾನು ಗಂಗಾಧರ್ ಅವರನ್ನು ನಾಲ್ಕು ಬಾರಿ ಎದುರಿಗೆ ನೋಡಿದ್ದೀನಿ. ಆ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಇಲ್ಲಿ ಸೂಕ್ತ ಅಂತ ಅನಿಸುತ್ತೆ. ಮೊದಲನೇದಾಗಿ, ನಮ್ಮ ಯೌವನದ ದಿನಗಳಲ್ಲಿ ಗಾಂಧಿ ಬಜಾರ್ನಲ್ಲಿ ಒಂದು ಟೈಲರ್ ಅಂಗಡಿ ಇತ್ತು. ನಮ್ಮ ಮನೆ ಒಂದು ನಾಲ್ಕು ಅಂಗಡಿಗಳ ಮುಂದೆ ನಮ್ಮ ಮನೆ ಇದ್ದಂಥ ಜಾಗ. ಅಲ್ಲಿಗೆ ಗಂಗಾಧರ್ ಅವರು ಬರ್ತಾಯಿದ್ರು, ತಮ್ಮ ಸ್ನೇಹಿತನನ್ನು ನೋಡೋದಕ್ಕೆ ಬರ್ತಾಯಿದ್ರು. ನಾವು ಚಿತ್ರಮಂದಿರದಲ್ಲಿ ತೆರೆಯ ಮೇಲೆ ನೋಡಿದಂಥ ಗೆಜ್ಜೆ ಪೂಜೆ ಹಾಗೂ ಶರಪಂಜರದ ನಾಯಕರಾದ ಗಂಗಾಧರ್ ಅವರನ್ನು ಆ ಗಾಂಧಿ ಬಜಾರ್ನ ಬೀದಿಯಲ್ಲಿ ನೋಡಿದಾಗ ನಮಗೆ ಏನೋ ಒಂದು ರೀತಿ ರೋಮಾಂಚನ. ತಮ್ಮ ಸ್ನೇಹಿತನನ್ನು ನೋಡೋದಕ್ಕೆ ತಾವು ಒಬ್ಬ ದೊಡ್ಡ ಸ್ಟಾರ್ ಅನ್ನೋದನ್ನು ಮರೆತು ಅಲ್ಲಿಗೆ ಬಂದು ಗಂಟೆಗಟ್ಟಲೆ ಅವರು ಕೂತ್ಕೊಂಡಿದ್ದನ್ನು ನಾನು ನೋಡಿದ್ದೀನಿ. ಇದು ಗಂಗಾಧರ್ ಅವರ ಸ್ವಭಾವಕ್ಕೆ ಕನ್ನಡಿ ಹಿಡಿಯುವಂಥ ಒಂದು ಸನ್ನಿವೇಶ. ಯಾಕೆಂದರೆ ಹೆಚ್ ಎ ಎಲ್ನಲ್ಲಿ ಅವರ ಜೊತೆ ಕೆಲಸ ಮಾಡಿದಂಥ ಅನೇಕ ಸ್ನೇಹಿತರು ನಮಗೆ ಕಾರ್ಮಿಕ ರಂಗಭೂಮಿಯ ಚಟುವಟಿಕೆಗಳಲ್ಲಿ ಎದುರಾಗ್ತಾ ಇದ್ದರು. ಅವರೆಲ್ಲರ ಮಾತಿನ ಪ್ರಕಾರ ಗಂಗಾಧರ್ ಅವರು ಒಬ್ಬ ಸೌಜನ್ಯಶೀಲ ವ್ಯಕ್ತಿಯಾಗಿದ್ದರು, ಜೊತೆಗೆ ಉತ್ತಮವಾದ ಗಾಯಕರೂ ಕೂಡ ಆಗಿದ್ದರು. ಇನ್ನೊಮ್ಮೆ ನಾನು ಗಂಗಾಧರ್ ಅವರನ್ನು ನೋಡಿದ್ದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ. ನಮ್ಮ ಸ್ನೇಹಿತರ ಜೊತೆಯಲ್ಲಿ ಸುಭದ್ರಾ ಕಲ್ಯಾಣ ಚಿತ್ರದ ಶೂಟಿಂಗ್ ನೋಡೋದಕ್ಕೆ ಅಂತ ಹೋಗಿದ್ವು. ಅಲ್ಲಿ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ನಿರ್ದೇಶನದಲ್ಲಿ ಗಂಗಾಧರ್ ಅವರು ಅರ್ಜುನನ ಪಾತ್ರ ನಿರ್ವಹಣೆ ಮಾಡೋದನ್ನು ನೋಡಿದ್ವು. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರು ಬಹಳ ಕೋಪಿಷ್ಠರಾದಂಥ ವ್ಯಕ್ತಿ.
ಅಲ್ಲಿ ಗಂಗಾಧರ್ ಅವರು ಧನುಸ್ಸನ್ನು ಹಿಡಿದು ನಡೆದುಕೊಂಡು ಬರುವಂಥ ಒಂದು ಸನ್ನಿವೇಶ ಚಿತ್ರೀಕರಣ ನಡೀತಾ ಇತ್ತು. ಗಂಗಾಧರ್ ಅವರು ಬರ್ತಾಯಿದ್ರು. ಅದನ್ನು ನೋಡಿ ಶಾಸ್ತ್ರಿಗಳು ಅವರ ಕೈಯಿಂದ ಬಿಲ್ಲನ್ನು ಕಿತ್ಕೊಂಡು, ನೀನು ಅರ್ಜುನನ ಪಾತ್ರಧಾರಿ, ಅರ್ಜುನನಿಗೆ ಎಂತೆಂಥ ಬಿರುದುಗಳಿದೆ ಗೊತ್ತಾ, ಅಂಥ ಅರ್ಜುನ ಯಾವ ಟಿ ವಿಯಿಂದ ನಡಿಬೇಕು, ಹೀಗೆ ನಡಿಬೇಕು ನೀನು, ಹೀಗೆಲ್ಲ ನಡೆಯೋದು ಅಂತ ಒಂದು ರೀತಿಯಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಅವರನ್ನು ಬೈದಿದ್ದುಂಟು. ತಮ್ಮ ಚಿತ್ರಜೀವನದಲ್ಲಿ ಗಂಗಾಧರ್ ಅವರು ಈ ರೀತಿಯ ಸನ್ನಿವೇಶಗಳನ್ನು ಪುಟ್ಟಣ್ಣನವರ ಚಿತ್ರಗಳಲ್ಲೂ ಅನುಭವಿಸಿದ್ರು ಅಂತ ಆಗಿನ ಪತ್ರಿಕೆಗಳಲ್ಲಿ ನಾವು ಕೇಳಿದ್ದೀವಿ. ಇಷ್ಟೆಲ್ಲ ಆದರೂ ಕೂಡ ಚಿತ್ರ ಚೆನ್ನಾಗಿ ಬರಬೇಕು, ತಮ್ಮ ಅಭಿನಯ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಅವರು ತಾನೊಬ್ಬ ಸ್ಟಾರ್ ನಟ ಅನ್ನೋದನ್ನು ಮರೆತು ಇದನ್ನೆಲ್ಲ ಸಹಿಸಿಕೊಳ್ತಾ ಬಂದರು. ಅದು ಅವರಲ್ಲಿದ್ದಂಥ ಸೌಜನ್ಯತೆ. ಗಂಗಾಧರ್ ಅವರ ಜೊತೆಗಿನ ಈ ಭೇಟಿಯನ್ನಂತೂ ನಾನು ಮರೆಯೋದಕ್ಕೆ ಸಾಧ್ಯವಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ. ಅಲ್ಲಿ ಸಮಾರಂಭವೆಲ್ಲ ಮುಗಿದ ಮೇಲೆ ವೇದಿಕೆಯ ಮೇಲೆ ಹೋದಾಗ ಗಂಗಾಧರ್ ಅವರು ಸೈಡ್ ವಿಂಗ್ನಲ್ಲಿ ಏಕಾಂಗಿಯಾಗಿ ಕೂತಿದ್ರು. ಅವರ ಮನೆಯವರು ಅವರಿಗೆ ಕೊಟ್ಟಂಥ ಆ ಫಲಕಗಳನ್ನೆಲ್ಲ ಪ್ಯಾಕ್ ಮಾಡುವಂಥ ತರಾತುರಿಯಲ್ಲಿದ್ದರು. ನಾನು ಗಂಗಾಧರ್ ಅವರ ಹತ್ರ ಹೋದಾಗ ಅವ್ರನ್ನ ಮಾತನಾಡಿಸಿದೆ. ಅವರ ಚಿತ್ರಗಳನ್ನೆಲ್ಲ ನೆನೆಸ್ಕೊಂಡು ನಿಮ್ಮಂಥವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇಷ್ಟೊಂದು ತಡವಾಗಿ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಗಂಗಾಧರ್ ಅವರು ಒಂದು ಮಾತು ಹೇಳಿದ್ರು, ಈಗಲಾದರೂ ಕೊಟ್ಟರಲ್ಲ, ಎಷ್ಟೋ ಜನಕ್ಕೆ ಇನ್ನೂ ಕೊಟ್ಟಿಲ್ಲ, ಬಿಡಿ, ನಮ್ಮ ನಮ್ಮ ಅದೃಷ್ಟ ಇದ್ದಾಗತ್ತೆ ಅಂತ ಹೇಳಿದ್ರು. ಆ ಹೊತ್ತಿಗಾಗಲೇ ಅವರ ಕಣ್ಣಿನ ದೃಷ್ಟಿ ಹೋಗ್ತಾ ಬಂದಿತ್ತು. ಎರಡು ಸಾವಿರದ ಒಂದನೇ ಇಸ್ವಿ ಏಪ್ರಿಲ್ನಲ್ಲಿ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಕನ್ನಡ ಫಿಲ್ಮ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ತನ್ನ ಹದಿನಾರನೇ ವರ್ಷದ ವಾರ್ಷಿಕೋತ್ಸವವನ್ನು ಅಲ್ಲಿ ಆಚರಣೆ ಮಾಡುತ್ತೆ. ಆ ಕಾರ್ಯಕ್ರಮಕ್ಕೆ ಗಂಗಾಧರ್ ಅವರು ಬಂದಿದ್ದರು. ಗಂಗಾಧರ್ ಅವರು ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಕಾರ್ಯಕ್ರಮಗಳಿಗೆ ಬರೋದನ್ನು ಬಹಳವಾಗಿ ನಿಲ್ಲಿಸಿಯೇ ಬಿಟ್ಟಿದ್ದರು. ಅವರನ್ನು ಕೇವಲ ಒಂದು ಎರಡು ಮೂರು ಸಂದರ್ಭಗಳಲ್ಲಿ ಮಾತ್ರ ನಾವು ನೋಡೋದಕ್ಕೆ ಅವಕಾಶ ಆಗಿದ್ದು. ಈ ಚೌಡಯ್ಯ ಹಾಲ್ನ ಸಮಾರಂಭವಂತೂ ಕನ್ನಡ ಚಿತ್ರರಂಗದ ಅನೇಕರಿಗೆ ಮರೆಯಲಾಗದಂಥ ಅನುಭವ. ಯಾಕೆಂದರೆ ಗಂಗಾಧರ್ ಅವರು ವೇದಿಕೆಯ ಮೇಲೆ ಬರ್ತಾರೆ, ಬಂದು ಗದ್ಗದಿತರಾಗಿ ಅವರು ಮಾತನಾಡ್ತಾರೆ. ನನ್ನ ಎರಡೂ ಕಣ್ಣುಗಳನ್ನು ಕಳೆದುಕೊಂಡೆ, ಸಾವಿಗಾಗಿ ಎದುರು ನೋಡ್ತಾ ಇದ್ದೀನಿ, ಆ ದೇವರು ಯಾವ ಡೇಟನ್ನು ನನಗೆ ಫಿಕ್ಸ್ ಮಾಡಿದಾನೋ ಗೊತ್ತಿಲ್ಲ ಅಂತ ಹೇಳಿ ಗದ್ಗದಿತರಾಗಿ ಅಳುವನ್ನು ತಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಕೇವಲ ಗಂಗಾಧರ್ ಅವರು ಒಬ್ಬರೇ ಅಲ್ಲ, ವೇದಿಕೆಯ ಮೇಲೆ ಇದ್ದಂಥ ಗಣ್ಯರು ಹಾಗೂ ಇಡೀ ಸಭಾಂಗಣದಲ್ಲಿದ್ದವರೆಲ್ಲರಿಗೂ ಅವತ್ತು ಕಣ್ಣಂಚಿನಲ್ಲಿ ನೀರು ಮೂಡಿತ್ತು. ಆಗ ಕನ್ನಡ ಚಿತ್ರರಂಗದ ಮತ್ತೊಬ್ಬ ನಾಯಕ ನಟರಾದ ಅಂಬರೀಷ್ ಅವರು ವೇದಿಕೆಯ ಮೇಲೆ ಹೋಗಿ ಗಂಗಾಧರ್ ಅವರನ್ನು ಸಮಾಧಾನ ಪಡಿಸಿದ್ದ ಆ ದೃಶ್ಯವನ್ನು ನಾವು ಮರೆಯೋದಕ್ಕೆ ಸಾಧ್ಯವಿಲ್ಲ. ನೋಡಿ, ಸುಮಾರು ಹತ್ತು ವರ್ಷಗಳ ಕಾಲ ಆ ಅನಾರೋಗ್ಯದಿಂದಾಗಿ ಪಡಬಾರದ ಹಿಂಸೆಯನ್ನು ಪಟ್ಟಂಥ ಗಂಗಾಧರ್ ಅವರು ಕೊನೆಗೂ ಆ ದೇವರು ಒಂದು ಡೇಟನ್ನು ಫಿಕ್ಸ್ ಮಾಡಿರ್ತಾನಲ್ಲ, ಆ ದಿನದಂದು ತಮ್ಮ ಕೊನೆ ಉಸಿರನ್ನು ಎಳಿತಾರೆ. ಡಿಸೆಂಬರ್ ತಿಂಗಳು ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಮೂರನೇ ಇಸ್ವಿ ಶನಿವಾರ ರಾತ್ರಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಗಂಗಾಧರ್ ಅವರ ಪ್ರಾಣಪಕ್ಷಿ ಹಾರಿ ಹೋಗುತ್ತೆ. ಗಂಗಾಧರ್ ಅವರ ಪತ್ನಿಯ ಹೆಸರು ಕೌಸಲ್ಯ ಅಂತ. ಅವರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ರವಿಕುಮಾರ್, ಮತ್ತೊಬ್ಬರು ಸುಬ್ರಹ್ಮಣ್ಯ. ಗಂಗಾಧರ್ ಅವರ ಓರಗೆಯವರೇ ಆದಂಥ ಶ್ರೀನಾಥ್, ರಾಜೇಶ್, ಕೆಲವೇ ವರ್ಷಗಳ ಅಂತರದ ನಂತರ ಬಂದಂಥ ವಿಷ್ಣುವರ್ಧನ್, ಅಂಬರೀಷ್, ಶ್ರೀನಿವಾಸಮೂರ್ತಿ, Shankar Nag, ಹೀಗೆ ಅನೇಕ ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಅವಕಾಶಗಳನ್ನು ಗಳಿಸ್ತಾ ತಮ್ಮ ಛಾಪನ್ನು ಮೂಡಿಸ್ತಾ ಹೋಗ್ತಾರೆ. ಆದರೆ ಗಂಗಾಧರ್ ಅವರಿಗೆ ಆರಂಭದಲ್ಲಿ ಸಿಕ್ಕಂಥ ನಲಿವು ನಿಧಾನವಾಗಿ ಕ್ಷೀಣಿಸ್ತಾ ಹೋಗಿ ಕೊನೆ ಕೊನೆಯಲ್ಲಿ ಅವಕಾಶಗಳೇ ಇಲ್ಲದಾಗಿ, ಜೊತೆಗೆ ಈ ಆರೋಗ್ಯದ ತೊಂದರೆ ಕೂಡ ಸೇರಿಕೊಂಡು ಅವರು ಸಹಿಸಬಾರದಂಥ ನೋವನ್ನು ಸಹಿಸಿ ತಮ್ಮ ಕೊನೆಯ ದಿನಗಳನ್ನು ಕಳೆದು ಪಂಚಭೂತಗಳಲ್ಲಿ ಲೀನವಾಗ್ತಾರೆ. ಅವರ ಓರಿಗೆಯ ಎಷ್ಟೋ ಜನ ಕಲಾವಿದರು ನೂರು ಚಿತ್ರಗಳನ್ನು ಪೂರೈಸಿದ್ದುಂಟು. ಆದರೆ ಗಂಗಾಧರ್ ಅವರಿಗೆ ಸುಮಾರು ಎಂಬತ್ತರ ಆಸುಪಾಸಿನಷ್ಟು ಚಿತ್ರಗಳನ್ನು ಮುಗಿಸೋದಕ್ಕೆ ಮಾತ್ರ ಅವಕಾಶ ಆಯಿತು. ಆದರೆ ಆ ಚಿತ್ರಗಳಲ್ಲಿ ಅವರು ಅಭಿನಯಿಸಿರುವ ಪಾತ್ರಗಳು ಬಹಳ ವೈವಿಧ್ಯಮಯವಾಗಿದ್ವು. ಒಂದು ರೀತಿಯಲ್ಲಿ ಕಲ್ಪನಾ ಅವರ ಫೇವರೇಟ್ ಹೀರೋ ಗಂಗಾಧರ್ ಅವರೇ ಆಗಿದ್ದರು. ಯಾಕೆಂದರೆ ಯಾವುದೇ ಒಂದು ಸದಭಿರುಚಿಯ ಚಿತ್ರವಿರಲಿ ಅಥವಾ ಒಂದು ಕಾದಂಬರಿ ಆಧಾರಿತ ಚಿತ್ರವಿರಲಿ, ಕಲ್ಪನಾ ಅವರ ಹೆಸರಿನ ಜೊತೆ ಜೊತೆಯಲ್ಲೇ ಕೇಳಿ ಬರ್ತಾ ಇದ್ದಿದ್ದು ಗಂಗಾಧರ್ ಅವರ ಹೆಸರು. ಯಾವ ಜನ್ಮದ ಮೈತ್ರಿ, ಸೋತು ಗೆದ್ದವಳು, ಸೀತಾ, ಗೆಜ್ಜೆ ಪೂಜೆ, ಶರಪಂಜರ, ಭಲೆ ಅದೃಷ್ಟವೋ ಅದೃಷ್ಟ, ಹೀಗೆ ಈ ಜೋಡಿ ತೆರೆಯ ಮೇಲೆ ಮೆರೆದಂಥ ಚಿತ್ರಗಳಿಗೆ ಲೆಕ್ಕವೇ ಇಲ್ಲ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಚಿತ್ರರಂಗದಲ್ಲಿ ಇದ್ದು ಸುಮಾರಾಗಿ ಮೂರುವರೆ ದಶಕಗಳು ಇದ್ದರೂ ಕೂಡ ಕೆಲವೇ ವರ್ಷ ಸಕ್ರಿಯರಾಗಿ ಒಂದು ಎಂಬತ್ತರ ಆಸುಪಾಸಿನ ಸಂಖ್ಯೆಯ ಚಿತ್ರಗಳಲ್ಲಿ ತಮ್ಮ ಅವಿಸ್ಮರಣೀಯವಾದ ಅಭಿನಯದಿಂದ ನಮ್ಮೆಲ್ಲರನ್ನೂ ರಂಜಿಸಿದಂಥ ಗಂಗಾಧರ್ ಅವರನ್ನು ನೆನಪು ಮಾಡಿಕೊಳ್ತಾ ಈ ಸಂಚಿಕೆಗೆ ಒಂದು ಮಂಗಳವನ್ನು ಹಾಡಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.